ಹಣ ಹೊಂದಿಸಬೇಕೆ? ಆದರೆ ಎಲ್ಲೆಲ್ಲಿ ಹೂಡಿಕೆ ಮಾಡಬೇಕು ಅನ್ನೋ ಗೊಂದಲದಲ್ಲಿ ಇದ್ದೀರಾ? ಹಾಗಾದ್ರೆ ಇಲ್ಲಿವೆ ನಿಮಗೆ ತಜ್ಞರು ಹೇಳುವ ಕೆಲವು ಸಲಹೆಗಳು. ಯಾವುದು ಆ ಟಿಪ್ಸ್ ಅಂತ ತಿಳಿಯಬೇಕಾದ್ರೆ ಈ ಸ್ಟೋರಿ ನೋಡಲೇಬೇಕು.
ಇವತ್ತಿಂದು ಇವತ್ತಿಗೆ, ನಾಳೆಯದ್ದು ನಾಳೆಗೆ ಎನ್ನುವ ಪ್ರವೃತ್ತಿ ನಿಮಗಿದ್ರೆ ಅದನ್ನ ಬಿಟ್ಟುಬಿಡಿ. ಹೊಸ ವರ್ಷಕ್ಕೆ ಹೊಸ ಆಲೋಚನೆ ಎಂಬಂತೆ ನಿಮ್ಮ ವೃತ್ತಿ ಜೀವನ ಈಗ ಆರಂಭವಾಗ್ತಾ ಇದ್ರೆ ಭವಿಷ್ಯದ ಭದ್ರತೆಗೆ ಅಡಿಪಾಯ ಹಾಕಲು ಚಿಂತಿಸಲು ಆರಂಭಿಸಿ. ಯಾಕಂದ್ರೆ ಹಣದ ಗಳಿಕೆ, ಹಣದ ಉಳಿಕೆ, ಹಣದ ಹೂಡಿಕೆ ಈ ಹಣಕಾಸು ಸೂತ್ರಗಳನ್ನು ಪಾಲಿಸಿದ್ರೆ ಭವಿಷ್ಯದ ಜೀವನ ಭದ್ರ. ಹಣದ ಹೂಡಿಕೆಗೆ ಹಲವು ಮಾರ್ಗಗಳಿವೆ, ಅವುಗಳನ್ನ ನೋಡ್ತಾ ಹೋಗೋಣ. ಮೊದಲಿಗೆ ಹಣದ ಈ ಮೂರು ಅಂಶಗಳ ಹಣದ ಸೂತ್ರ ತಿಳಿದಿರಿ. ಹಣದ ಗಳಿಕೆ, ಹಣದ ಉಳಿಕೆ, ಹಣದ ಹೂಡಿಕೆ, ಈ ಮೂರು ಅಂಶಗಳು ಬಹಳ ಮುಖ್ಯ. ಈ ಮೂರು ಕೂಡ ಪರಸ್ಪರ ಅವಲಂಬಿತವಾಗಿರುತ್ತೆ. ನೀವು ಎಷ್ಟು ಹಣ ಗಳಿಕೆ ಮಾಡ್ತೀರೋ ಅದಕ್ಕೆ ಅನುಗುಣವಾಗಿ ಹಣ ಉಳಿತಾಯ ಮತ್ತು ಹೂಡಿಕೆ ಮಾಡೋದಕ್ಕೆ ಸಾಧ್ಯವಾಗುತ್ತೆ. ನಿಮ್ಮ ಸಂಪಾದನೆ ಎಷ್ಟೇ ಇರಲಿ, ಅದರಲ್ಲಿ ಹೆಚ್ಚಿನ ಭಾಗವನ್ನು ಉಳಿಸುವುದು ನಿಮ್ಮ ಗುರಿಯಾಗಿರಬೇಕು. ತೀರಾ ಅವಶ್ಯಕತೆ ಇರುವ ಸೌಲಭ್ಯಗಳಿಗೆ ನಿಮ್ಮ ವೆಚ್ಚ ಇರಬೇಕು. ನಿಮ್ಮ ದಿನನಿತ್ಯದ ವೆಚ್ಚಗಳನ್ನು ಬರೆದಿಟ್ಟು ಒಂದು ತಿಂಗಳ ಬಳಿಕ ಅದನ್ನು ಅವಲೋಕಿಸಿ. ಅನವಶ್ಯಕವಾಗಿರುವ ವೆಚ್ಚವನ್ನು ನಿಲ್ಲಿಸಿ. ಅಲ್ಪಾವಧಿ ಗುರಿ, ದೀರ್ಘಾವಧಿ ಗುರಿ, ನಿವೃತ್ತಿ ಹೀಗೆ ವಿವಿಧ ಕಾಲಘಟ್ಟಗಳಿಗೆ ನೀವು ಹಣಕಾಸು ಗುರಿಗಳನ್ನು ನಿಗದಿ ಮಾಡಿ ಹೂಡಿಕೆ ಮಾಡಿ. ನಿಮ್ಮ ಹೂಡಿಕೆಗಳು ಹೀಗೆ ಇದ್ರೆ ಉತ್ತಮ. ಈಕ್ವಿಟಿಯಲ್ಲಿ ಹೂಡಿಕೆ. ನೀವು ನೇರವಾಗಿ ಅಥವಾ ಮ್ಯೂಚುವಲ್ ಫಂಡ್ನಲ್ಲಿ ಹೂಡಿಕೆ ಮಾಡಬಹುದು. ಆದರೆ large cap, mid cap, small cap ಹೀಗೆ ಹೂಡಿಕೆ ವ್ಯಾಪಿಸಿರಲಿ. ಇದರಿಂದ ನೀವು ವರ್ಷಕ್ಕೆ 4% ರಿಂದ 15% ಬೆಳವಣಿಗೆಯನ್ನು ನಿರೀಕ್ಷಿಸಬಹುದು. ಡೆಟ್ಗಳಲ್ಲಿ ಹೂಡಿಕೆ. PPF, FD, RD ಇತ್ಯಾದಿ ನಿಶ್ಚಿತ ರಿಟರ್ನ್ಸ್ ಇರುವ ಯೋಜನೆಗಳಲ್ಲಿ ಒಂದಷ್ಟು ಹೂಡಿಕೆಗಳಿದ್ರೆ ಒಳ್ಳೆಯದು. ಇದರಲ್ಲಿ ನೀವು 7% ರಿಂದ 8% ವಾರ್ಷಿಕ ರಿಟರ್ನ್ ನಿರೀಕ್ಷಿಸಬಹುದು. ರಿಯಲ್ ಎಸ್ಟೇಟ್. ಭೂಮಿಗೆ ಯಾವತ್ತಿದ್ರೂ ಮೌಲ್ಯ ಇದ್ದೇ ಇರತ್ತೆ. ದೀರ್ಘಾವಧಿಗೆಂದು ನೀವು ನಿವೇಶನ ಖರೀದಿಸಿ ಇಟ್ಟುಕೊಂಡ್ರೆ ವರ್ಷಕ್ಕೆ 8% ರಿಂದ 15% ಬೆಳವಣಿಗೆ ನಿರೀಕ್ಷಿಸಬಹುದು. ನಿವೃತ್ತಿಗೆ 20 ವರ್ಷ ಇದೆ ಎಂದಾದರೆ ನೀವು ತಿಂಗಳಿಗೆ 50,000 ರೂಪಾಯಿಗಳಿಗಿಂತ ಹೆಚ್ಚಿನ ಹಣವನ್ನ ಹೂಡಿಕೆಗೆ ಬಳಸಬಹುದು. ಈ ಹೂಡಿಕೆಗಳಿಂದ ನಿಮ್ಮ ಹಣ 10% ಬೆಳೆಯಬಹುದು ಅಂತ ನಿರೀಕ್ಷಿಸಬಹುದು. Desk bureau, Zee Kannada news.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.